ನಮಸ್ಕಾರ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪರರಿಗೆ ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟುವುದು ಬುತ್ತಿ ಸರ್ವಜ್ಞ.
ಸೋತಾರೆ ಶಿವ ಪೇರ್ತಾನೆ. Hi, hello, welcome back to Sidduloka YouTube channel. ನಮಸ್ಕಾರ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಈಗ ನಾವು ಹೊಂಟಿವಿ, ಈಗ ಏನದ ಶಿವಪ್ಪನ ಗುಡಿಗೆ ಹೊಂಟಿವಿ. ಬರ್ರಿ, ಎಲ್ಲ ಹೋಗಿ ದರ್ಶನ ಮಾಡ್ಕೊಂಡ್ ಬರಮ್ಮ.
ನೋಡಿ, ರಾಮಲಿಂಗೇಶ್ವರ ಗುಡಿಯ ದೀಪದ ಅಲಂಕಾರ ಮತ್ತು ರಂಗೋಲಿ ಅಲಂಕಾರ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸೂಪರ್. ನೋಡಿ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ದೀಪದ ಅಲಂಕಾರ. ಬನ್ನಿ, ಈಗ ನಾವು ದೇವಸ್ಥಾನದ ಒಳಗಡೆ ಹೋಗೋಣ.
ಏನೋ ಕಿಲೋಡ್ಗ ನಿಮ್ ಬಾರಂದ ಈಗ ಅಣ್ಣನೊಂದ್ ತಗೋ ಮಗ. ಹಾ.
ಇವರು ನಮ್ ದೋಸ್ತರು. ಆರಾಮ್ಸೆ ಆರಾಮ್ಸೆ, ಸಾಕ್ ಸಾಕ್.
ಹಾ. ಈಗ ಏನದ, ಎಲ್ಲ ಜಾತ್ರೆ ಗೀತ್ರೆ ಚಂದ ಮಾಡತ್ತೀರ. ಆಯ್ತು, ಬಾ. ಆ ಕಡೆ ಒಂಬಾಯಿ, ಆ ಕಡೆ ಒಂಬಾಯಿ.
ಸಿಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ಕಟ್ಟುವುದು ಬುತ್ತಿ ಸರ್ವಜ್ಞ. ಗಣಿಸಬೇಡ ಇದಿರಾಳಗಳು ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಪರಿ.
ಹಲೋ, ಓಂ ನಮಃ ಶಿವಾಯ. ಅಲ್ಲಿ ಯಾರು ನಿಂದಿರ್ಬೇಡ್ರಿ, ಎಲ್ಲರೂ ಕುಂತಿದ್ರಲ್ಲಿ ಈಗ.
ಸೋತಾರೆ ಶಿವ ಪೇರ್ತಾನೆ.
ಜೈ ಶಿವಾಜಿ, ಜೈ ಶಿವಾಜಿ, ಜೈ
ಜೈ ಜೈ ಜೈ ಜೈ ಜೈ ಭವಾನಿ,
ಜೈ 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 ಶಿವಾಜಿ. ಶರಣು ಕರ್ದಾಳಿ ಅವರು ಒಂದು ಖಡಕ್ ಡೈಲಾಗ್ ಹೇಳಲಿದ್ದಾರೆ, ಬನ್ನಿ ಕೇಳ್ಕೊಂಬರ್ರಿ.
ಜೀವನದಾಗ ರೊಕ್ಕ ಗಳಿಸ್ತೀವಿ ಎಲ್ಲ.
ಜನರಿಗೆ ಮಾತ್ರ ಹಿಂಗ್ ಗಳಿಸ್ತೀವಿ, ನಾ ಸತ್ತ ಮೇಲೆ ಬಿ ನಮ್ಮ ಹೆಣ ಹೊರ್ಲಾಗ ನಾನಿ ನಾನಿ ಅಂತ ಬಡದಾಡಿರ್ಬೇಕ. ನೋಡೋಣ, ಜೀವನದಾಗ ರೊಕ್ಕ ಗಳಿಸ್ತೀನಲ್ಲ ಗೊತ್ತಿಲ್ಲ, ಜನರಿಗೆ ಮಾತ್ರ ಹಿಂಗ್ ಗಳಿಸ್ತೀವಿ, ನಾ ಸತ್ತ ಮೇಲೆ ಬಿ ನಮ್ಮ ಹೆಣ ಹೊರ್ಲಾಗ ನಾನಿ ನಾನಿ ಅಂತ ಬಡದಾಡಿರ್ಬೇಕ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.